ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸ್ಯದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಚಾತುರ್ಮಾಸ ಯಾವಾಗ ಶುರುವಾಗುತ್ತೆ ಅದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡ್ವಿ. ಈಗ ಚಾತುರ್ಮಾಸ್ಯದ ಬಗ್ಗೆ ಇನ್ನೊಂದು ಸ್ವಲ್ಪ ವಿಷಯವನ್ನು ತಿಳ್ಕೊಂಡು ಆಮೇಲೆ ಮುಂದಕ್ಕೆ ಹೋಗೋಣಂತೆ. ಚಾತುರ್ಮಾಸ್ಯ ಅಂತಂದರೆ ನಮ್ಮ ಒಂದು ವರ್ಷ ಅಂದರೆ ಮನುಷ್ಯರ ಒಂದು ವರ್ಷ ಏನಿರುತ್ತೆ ಮತ್ತು ದೇವತೆಗಳಿಗೆ ಒಂದು ದಿವಸ ಆಗುತ್ತಂತೆ. ಅಂದರೆ ಇಪ್ಪತ್ನಾಲ್ಕು ಗಂಟೆ. ನಮಗೆ ಒಂದು ವರ್ಷ ಆದರೆ ದೇವತೆಗಳಿಗೆ ಒಂದು ದಿವಸ ಅಂತ ಲೆಕ್ಕ. ಅದರಲ್ಲಿ ಆರು ತಿಂಗಳು ಉತ್ತರಾಯಣ ಅಂದರೆ ದೇವತೆಗಳಿಗೆ ಹಗಲು, ಆರು ತಿಂಗಳು ದಕ್ಷಿಣಾಯಣ ಅಂದರೆ ದೇವತೆಗಳಿಗೆ ರಾತ್ರಿ ಅಂತ ಅರ್ಥ. ರಾತ್ರಿ ಅಂತಂದರೆ ಸಾಮಾನ್ಯವಾಗಿ ನಿದ್ರಿಸುವ ಸಮಯ ಅಂತ ಹೇಳ್ಬೋದು. ಅಂದರೆ ದೇವತೆಗಳು ನಮ್ಮ ಥರ ನಿದ್ದೆ ಮಾಡ್ತಾರೆ ಅಂತ ಅಲ್ಲ ಅರ್ಥ. ಅಂದರೆ ದೇವರ ಅನುಗ್ರಹ ನಮಗೆ ಇರೋದಿಲ್ಲ, ಅನುಗ್ರಹ ದೃಷ್ಟಿ ನಮ್ಮ ಮೇಲೆ ಇರೋದಿಲ್ಲ ಅನ್ನೋ ಕಾರಣಕ್ಕೆ ದಕ್ಷಿಣಾಯಣದಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಅಂದರೆ ದೇವತೆಗಳು ನಮ್ಮನ್ನು ನೋಡೋದೇ ಇಲ್ಲ ಅಂತ ನಾವು ಪೂಜೆ ಪುನಸ್ಕಾರ ಇದನ್ನೆಲ್ಲ ನಿಲ್ಲಿಸಬಾರ್ದು. ಇನ್ನೂ ವಿಶೇಷವಾಗಿ ಹೆಚ್ಚಿನ ಪೂಜೆಗಳನ್ನು ನಾವು ದಾನ ಧರ್ಮಗಳನ್ನು ಮಾಡಬೇಕು. ಈ ಒಂದು ದಕ್ಷಿಣಾಯಣದಲ್ಲಿ ಅದರಲ್ಲೂ ಈ ನಾಲ್ಕು ತಿಂಗಳು ಚಾತುರ್ಮಾಸ್ಯದಲ್ಲಿ ನಾವು ವಿಶೇಷವಾಗಿ ಪೂಜೆಗಳನ್ನು ದಾನ ಧರ್ಮಗಳನ್ನು ಮಾಡಬೇಕು. ಭಗವಂತ ನಾರಾಯಣ ಕ್ಷೀರಸಾಗರದಲ್ಲಿ ಅಂದರೆ ಮೇರು ಪರ್ವತದಲ್ಲಿ ವಾಮನ ರೂಪಿಯಾಗಿ ಭಗವಂತ ನಿದ್ರೆಗೆ ಹೋಗ್ತಾನಂತೆ. ಅಂದರೆ ಕಣ್ಣು ಮುಚ್ಚುತ್ತಾನೆ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಮಂಗಳ ಕಾರ್ಯಗಳಿಗೆ ಭಗವಂತನ ಅನುಗ್ರಹ ದೃಷ್ಟಿ ಇರೋದಿಲ್ಲ. ನಾವು ಮಾಡಿದ್ದೂ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಅದೇ ನಾವು ಯಾವುದೇ ಒಂದು ಶುಭ ಕಾರ್ಯ ಮಾಡಿದ್ರೆ ದೇವರ ಅನುಗ್ರಹ ಬೇಕು, ದೇವರ ಆಶೀರ್ವಾದ ಬೇಕು ಅಂತಲ್ಲ ನಾವು ಮಾಡೋದು. ಮತ್ತು ದೇವರ ಅನುಗ್ರಹ ಆಶೀರ್ವಾದನೇ ಇಲ್ಲ ಅಂದರೆ ನಾವು ಶುಭ ಕಾರ್ಯಗಳನ್ನು ಮಾಡಿ ಏನು ಪ್ರಯೋಜನ? ಅದರಿಂದ ನಮಗೆ ಒಳ್ಳೆಯದಾಗಬೇಕು. ಅದಕ್ಕೋಸ್ಕರ ದಕ್ಷಿಣಾಯಣದಲ್ಲಿ ಮಂಗಳ ಕಾರ್ಯಗಳನ್ನು, ಮದುವೆ ಮುಂಜಿಗಳು, ಗೃಹ ಪ್ರವೇಶಗಳು ಮುಂತಾದ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹಿರಿಯರು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಇನ್ನು ದಕ್ಷಿಣಾಯನ ಬಂತು ಅಂತಂದರೆ ಎಲ್ಲ ದೇವತೆಗಳು ತಮ್ಮ ತಮ್ಮ ಸ್ಥಾನಕ್ಕೆ ಹೊರಟು ಬಿಡ್ತಾರಂತೆ. ಅಂದರೆ ಹೋಗುವಾಗ ನಾರಾಯಣನಿಗೆ ನಮಸ್ಕಾರವನ್ನು ಮಾಡಿ ನಾರಾಯಣನ ಅಪ್ಪಣೆಯನ್ನು ಪಡ್ಕೊಂಡು ಹೋಗ್ತಾರೆ. ಆಗ ಒಬ್ಬ ದೇವತೆ ಬರ್ತಾಳಂತೆ. ಆಕೆ ಯಾರು ಅಂತಂದರೆ ರಾತ್ರಿಗೆ ಅಭಿಮಾನಿಯಾದಂತಹ ದೇವತೆ. ಶುಭ್ರವಾದಂತಹ ವಸ್ತ್ರ ತೊಟ್ಕೊಂಡು ಕೈಯಲ್ಲಿ ಕೊಡಲಿಯನ್ನು ಹಿಡ್ಕೊಂಡು ಬಂದು ನಾರಾಯಣನಿಗೆ ನಮಸ್ಕಾರವನ್ನು ಮಾಡಿ ನಾರಾಯಣನನ್ನು ಕೇಳ್ತಾಳಂತೆ. ಏನಂತ? ಸ್ವಾಮಿ, ದಕ್ಷಿಣಾಯಣ ಅಂತಂದರೆ ಎಲ್ಲರಿಗೂ ಬೇಡವಾದಂತಹ ಕಾಲ. ಅದಕ್ಕಾಗಿ ಈ ದಕ್ಷಿಣಾಯಣಕ್ಕೆ ಅಭಿಮಾನಿಯಾದಂಥ ನಾನು ಯಾವುದಕ್ಕೂ ಪ್ರಯೋಜನ ಇಲ್ಲದವಳಾಗಿದ್ದೇನೆ. ನನ್ನ ಈ ಜನ್ಮ ವ್ಯರ್ಥವಾಗ್ಬಿಟ್ಟಿದೆ ಭಗವಂತ.
ಅಂಥೇಳಿ ದುಃಖ ಪಡ್ತಾಳಂತೆ. ಆಗ ಭಗವಂತ ಹೇಳ್ತಾನಂತೆ, ಹೌದು, ದಕ್ಷಿಣಾಯಣದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡಬಾರ್ದು ಸತ್ಯ, ಹಾಗಂತ ನೀನು ತಿರಸ್ಕೃತಳಲ್ಲ ಅಂತ ಭಗವಂತ ಹೇಳ್ತಾನಂತೆ. ಈ ದಕ್ಷಿಣಾಯಣದಲ್ಲಿ ಯಾರು ವಿಶೇಷವಾಗಿ ವ್ರತ, ಪೂಜೆ, ಜಪಗಳು ಇಂಥ ಪುಣ್ಯ ಕಾರ್ಯಗಳನ್ನು ಮಾಡ್ತಾರೋ, ಬೇರೆ ತಿಂಗಳುಗಳಲ್ಲಿ ಎಷ್ಟು ಪುಣ್ಯವನ್ನು ಸಂಪಾದನೆಯನ್ನು ಮಾಡ್ತಾರೋ ಅದಕ್ಕಿಂತ ಹೆಚ್ಚಿನ ಪುಣ್ಯವನ್ನು ನಾನು ಈ ಒಂದು ನಾಲ್ಕು ತಿಂಗಳಲ್ಲಿ ಕೊಡ್ತೀನಿ ಅಂತ ಭಗವಂತ ಹೇಳ್ತಾನಂತೆ. ನೋಡ್ರಿ, ಇಷ್ಟು ದಿವಸ ನಾವು ಏನು ಪುಣ್ಯ ಕಾರ್ಯಗಳು, ಜಪತಪಗಳು, ಹೋಮಗಳು ಏನು ಮಾಡಿದ್ರೂ ಇಷ್ಟು ಒಂದು ಪುಣ್ಯ ಲಭಿಸೋದಿಲ್ಲ. ಈ ಒಂದು ನಾಲ್ಕು ತಿಂಗಳಲ್ಲಿ ದುಪ್ಪಟ್ಟು ನಮಗೆ ಅದರಿಂದ ಪುಣ್ಯ ಲಭಿಸುತ್ತೆ. ಅದಕ್ಕೋಸ್ಕರ ಹಾಗೆ ಅಂತ ಭಗವಂತ ಹೇಳ್ತಾನಂತೆ. ಅದರಲ್ಲೂ ಈ ಒಂದು ಆರು ತಿಂಗಳಲ್ಲಿ ಮುಖ್ಯವಾಗಿ ಮೊದಲನೇದಾಗಿ ಬರ್ತಕ್ಕಂಥ ನಾಲ್ಕು ತಿಂಗಳು ಚಾತುರ್ಮಾಸ್ಯ ಅಂತ ಏನು ಕರಿತೀವಿ, ಅದನ್ನು ಯಾರು ಶ್ರದ್ಧಾಭಕ್ತಿಯಿಂದ ನಿಷ್ಠೆಯಿಂದ ಈ ಎಲ್ಲ ಶ್ರೇಷ್ಠವಾದಂತಹ ಮಾಸಗಳು ಈ ಒಂದು ನಾಲ್ಕು ಮಾಸ ಪುಣ್ಯಕರ್ಮಗಳನ್ನು ಮಾಡಲಿಕ್ಕೆ ಇರುವಂತಹ ಕಾಲ ಇದು. ಹಾಗಾಗಿ ಈ ಒಂದು ನಾಲ್ಕು ತಿಂಗಳು ಯಾರು ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಸಾಧನೆಯನ್ನು ಮಾಡ್ತಾರೋ ಅಂಥವರಿಗೆ ಹೆಚ್ಚು ಹೆಚ್ಚು ಪುಣ್ಯ ಸಂಪಾದನೆ ಆಗಲಿಕ್ಕೆ ಅವಕಾಶ ಇದೆ ಅಂತ ಭಗವಂತ ಅನುಗ್ರಹವನ್ನು ಮಾಡ್ತಾನಂತೆ. ಯಾರಿಗೆ ನಾವು ಹೆಚ್ಚು ಪುಣ್ಯವನ್ನು ಸಂಪಾದನೆ ಮಾಡ್ಕೋಬೇಕು, ಆಮೇಲೆ ಭಗವಂತನ ಅನುಗ್ರಹ ನಮಗೆ ಬೇಕು ಅಂತ ಇಚ್ಛೆ ಪಡೋರು ಅವಶ್ಯವಾಗಿ ಈ ಒಂದು ನಾಲ್ಕು ತಿಂಗಳಲ್ಲಿ ವಿಶೇಷವಾಗಿ ವ್ರತಗಳು, ದಾನ ಧರ್ಮಗಳು, ಪೂಜೆಗಳನ್ನು ನಾವು ಮಾಡೋದೇ ಆದರೆ ಖಂಡಿತವಾಗಿ ಭಗವಂತನ ಅನುಗ್ರಹ ನಮಗೆ ಲಭಿಸುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಯಾವುದೇ ಒಬ್ಬ ಜಾತಿ, ಧರ್ಮ, ಭೇದ ಅಂತ ಏನೂ ಇಲ್ಲ. ಎಲ್ಲರೂ ಈ ಒಂದು ಚಾತುರ್ಮಾಸ್ಯವನ್ನು ಆಚರಣೆಯನ್ನು ಮಾಡ್ಬೋದು, ವ್ರತಗಳನ್ನು ಮಾಡ್ಬೋದು, ನಿಮ್ಮ ನಿಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಮಾಡ್ಬೋದು. ಮತ್ತು ಈ ಒಂದು ಚಾತುರ್ಮಾಸ್ಯ ವ್ರತಗಳನ್ನು ಮಾಡಲಿಕ್ಕೆ ಮೊದಲನೇದಾಗಿ ನಾವು ಸಂಕಲ್ಪವನ್ನು ಮಾಡ್ಕೋಬೇಕು. ಅದನ್ನು ನಿಮಗೆ ಸಂಕಲ್ಪ ಹೇಗೆ ಮಾಡ್ಕೋಬೇಕು ಅದೆಲ್ಲ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಂತೆ. ಈ ಚಾತುರ್ಮಾಸ್ಯದ ವ್ರತದಲ್ಲಿ ಒಂದೊಂದು ತಿಂಗಳು ಒಂದೊಂದು ಪದಾರ್ಥಗಳು ನಿಷಿದ್ಧ, ಪದಾರ್ಥಗಳನ್ನು ಬಳಸಬಾರ್ದು. ಹಾಗೆ ಮೊದಲನೇ ತಿಂಗಳು ಆಷಾಢ ಶುದ್ಧ ದ್ವಾದಶಿಯಿಂದ ಶಾಖಾ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಈ ಶಾಖಾ ವ್ರತ ಆದಮೇಲೆ ದಧಿ ವ್ರತ, ಕ್ಷೀರ ವ್ರತ, ಆಮೇಲೆ ದ್ವಿದಳ ವ್ರತ, ಹೀಗೆ ಕ್ರಮೇಣವಾಗಿ ನಾಲ್ಕು ತಿಂಗಳು ನಾಲ್ಕು ವ್ರತಗಳನ್ನು ಆಚರಣೆಯನ್ನು ಮಾಡ್ತಾ ಇದ್ರ ಜೊತೆಗೇನೆ ನಾವು ಬೇರೆ ಬೇರೆ ಪೂಜೆಗಳು, ದಾನಗಳು, ರಂಗೋಲಿಗಳು ಇದನ್ನೆಲ್ಲ ಮಾಡ್ತಾ ಹೋಗೋದು. ಇನ್ನು ಶಾಖವ್ರತದಲ್ಲಿ ಯಾವ್ಯಾವ ಪದಾರ್ಥ ಬಳಸಬೇಕು, ಯಾವ ಪದಾರ್ಥ ಬಳಸಬಾರ್ದು, ಆಮೇಲೆ ದಧಿ ವ್ರತದಲ್ಲಿ ಹೇಗೆ ಆಚರಣೆಯನ್ನು ಮಾಡಬೇಕು, ಆಮೇಲೆ ಕ್ಷೀರವ್ರತ, ಆಮೇಲೆ ದ್ವಿದಳ ವ್ರತ, ಇದೆಲ್ಲನೂ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ವಿಡಿಯೋ ಆದಮೇಲೆ ನಾನು ಒಂದೊಂದಾಗಿ ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಯಾವ್ಯಾವ ದಾನಗಳನ್ನು ಕೊಡಬೇಕು ಅಂತ ಹೇಳ್ತೀನಿ. ನೀವೆಲ್ಲ ಒಂದು ಲೀಸ್ಟ್ ಮಾಡಿ ಬರ್ಕೊಂಡು ಇಟ್ಕೊಳ್ರಿ. ನಿಮ್ಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಮಾಡ್ಕೋಬೋದು.
ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.